ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಕೋವಿಡ್ ನಂತರದಲ್ಲಿ ಯಾವುದೇ ಜಾತ್ರೆ ಉತ್ಸವ ಅಷ್ಟೊಂದು ಅದ್ಧೂರಿಯಾಗಿ ನಡೆದಿರಲಿಲ್ಲ. ಈಗ ಕೋವಿಡ್ ಇಳಿಕೆಯಾಗಿದ್ದು ತಾಳಿಕೋಟೆಯ ಖಾಸ್ಗತೇಶ್ವರ ಶಿವಯೋಗಿಗಳ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ಜರುಗಿದೆ. ಈ ಕುರಿತಾಗಿ Janara Koogu ವಾಹಿನಿ ನೀಡಿದ ವಿಶೇಷ ವರದಿ ಇಲ್ಲಿದೆ.
ನಾನು ಮುದ್ದೇಬಿಹಾಳದ ಸಾಧನಾ ಮಹಿಳಾ ಒಕ್ಕೂಟದ ಅಧ್ಯಕ್ಷರಾದ ಗಿರಿಜಾ ಕಡಿಯವರು ಮಾತಾಡ್ತಾ ಇರೋದು. ಇವತ್ತಿನ ಈ ಖಾಸ್ಗತ ತಾಳಿಕೋಟೆಯ ಆರಾಧ್ಯ ದೈವವಾದಂಥ ಖಾಸ್ಗತ ಮಠದಲ್ಲಿ ನಾವೆಲ್ಲರೂ ಸಾಧನಾ ಮಹಿಳಾ ಒಕ್ಕೂಟದ ಸದಸ್ಯರು ಇದ್ದೀವಿ. ಯಾಕಂದ್ರೆ ನಾವು ಒಂದು 10-15 ವರ್ಷದಿಂದ ಖಾಸ್ಗತ ಮಠ ಅಜ್ಜಾರ್ ಇರುವಾಗ್ಲಿಂದನೂ ನಾವು ಅವರ ಒಂದು ಆಶೀರ್ವಾದದಿಂದಲೇ ನಮ್ಮ ಸಂಘಟನೆಯನ್ನು ಶುರು ಮಾಡಿದ್ದು. ಹೀಗಾಗಿ ಪ್ರತಿ ವರ್ಷವೂ ನಾವು ಜಾತ್ರೆಗೆ ಬರ್ತಾ ಇದ್ದೀವಿ. ಆ ಅಜ್ಜನ ಆಶೀರ್ವಾದದಿಂದ ನಮ್ಮ ಸಂಘಟನೆಯು ತುಂಬ ಸುಂದರವಾಗಿ ನಡೆದಿದೆ, ಯಶಸ್ವಿಯಾಗಿ ನಡೆದಿದೆ. ಈ ರೀತಿಯಾಗಿ ಪ್ರತಿಯೊಂದಕ್ಕೂ ನಮ್ಗೆ ಖಾಸ್ಗತ ಮಠದ ಅಜ್ಜಾರಾಗಲಿ, ಸಿದ್ಧಲಿಂಗ ದೇವರಾಗಲಿ, ಆಮೇಲೆ ಮುರುಗಪ್ಪ ಅಜ್ಜಾರಾಗಲಿ, ನಮ್ದು ಯಾವುದೇ ಒಂದು ಸಂಘಟನೆಗೂ ನಾವು ಏನು ಕೇಳಿದ್ರು ಎಲ್ಲ ಕಾರ್ಯಕ್ರಮಗಳು ನಾವು ಮುದ್ದೇಬಿಹಾಳದ ಖಾಸ್ಗತ ಮಠದಲ್ಲೇ ನಡೆಸ್ತಾ ಇದ್ದೀವಿ. ಇದಕ್ಕೆ ಕಾರಣ ಅಂತಂದ್ರೆ ನಮ್ಮ ದೊಡ್ಡ ಅಜ್ಜಾರಾದಂಥ ಖಾಸ್ಗತ ಅಜ್ಜಾರ್ ಅಂತ ಹೆಮ್ಮೆಯಿಂದ ನಾವು ಎಲ್ಲರೂ ಸಾಧನಾ ಮಹಿಳಾ ಒಕ್ಕೂಟದವ್ರು ಹೇಳ್ಕೊಳಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಅವ್ರ ಆಶೀರ್ವಾದ ದೊಡ್ಡ, ಅವ್ರು ಇವತ್ತು ಇಲ್ಲ ಅನ್ನೋದೊಂದೇ ನಿಜ, ಆದ್ರೆ ಅವ್ರು ಇದಾರೆ ಅನ್ನೋದು ಎಷ್ಟು ನಿಜ ಅಂದ್ರೆ ಅದಕ್ಕಿಂತ ಹೆಚ್ಚಿನ ನಿಜ ಇದ್ದಾರೆ ಅನ್ನೋದು. ಯಾಕಂದ್ರೆ ಅವ್ರು ಸತತವಾಗಿ ಆಶೀರ್ವಾದವನ್ನು ನಮ್ಗೆ ನೀಡ್ತಾನೆ ಇದ್ದಾರೆ. ಅವ್ರು ಯಾವ ರೂಪದಲ್ಲಿ ಇದಾರ, ಹೇಗಿದ್ದಾರೆ ಅನ್ನೋ ಅನುಭವ ನಮ್ಗೆಲ್ಲರಿಗೂ ಆಗ್ತಾ ಇದೆ. ಈ ಜಾತ್ರೆ ಇದಕ್ಕೆ ಸಾಕ್ಷಿ ಅಂದ್ರೆ ಇವತ್ತು ತಾಳಿಕೋಟೆಯಲ್ಲಿ ನಡೀತಾ ಇರುವಂಥ ಈ ಜಾತ್ರೆನೇ ಕಾರಣ.
ವಿಠಲ್ ಮಹೇಂದ್ರಕರ್, ಸಾಕಿನ್ ಮುಂಬೈ. ನಾವು ನಮ್ಮ ಅಜ್ಜವ್ರು ಕೂಡ, ಅಜ್ಜವ್ರು ನಮ್ಗೆ 100 ರೂಪಾಯಿ ಕೊಟ್ಟು ಮುಂಬೈ ಕೊಟ್ಟು ಕಳ್ಸಿದ್ರಿ. ನಾ ಹೇಳ್ತೀನಿ, ನಮ್ಮ ಅಜ್ಜವ್ರು ಏನು ಹೇಳಬೇಕು, ನಾ ನಾಲ್ಕನೇ ಪೀಳಿಲಿಂತ ನಡ್ಕೊಂಡು ಬಂದೀವಿ. ನಮಗೆ ಏನು ಒಂದು ಎರಡು ಮೂರು ಅಂಗಡಿ, ಮೂರು ಅಂಗಡಿ ಅಜ್ಜವ್ರು ಅದಾರ, ಮೂರು ಅಂಗಡಿ ಏನು ಪ್ರಾಪರ್ಟಿ ಕೊಡೋದೈತೆ ಕೊಟ್ಟಾರ, ವ್ಯಾಪಾರ ಚಲೋ ಕೊಟ್ಟಾರ. ನಮ್ಮ ಅಜ್ಜವರು 100 ರೂಪಾಯಿ ಇಲ್ಲಿ ಇರಬಾರಪ್ಪ, ನೀ ದುಡ್ಕೊಂಡ್ ತಿಳಕ್ಕೆ ಮುಂಬೈಗೆ ಹೋಗಂತ ಹೇಳಿದ್ರ. ನಮ್ಮ ತಾಯಿಯವರು, ನಾವು, ನಮ್ಮ ತಂದೆಯವರು ಎಲ್ಲರೂ ನಾಲ್ಕು ಅಣ್ಣ ತಮ್ಮರು ಹೋಗಿವಿ. ಈ ಅಜ್ಜವ್ರದ್ದು ಏನು ಪವಾಡ ಹೇಳಬೇಕು ಅಂತಿಲ್ರಿ, ಏನು ಎಲ್ಲ ಪವಾಡ ನಮ್ಮ ಮ್ಯಾಗ ಆಗ್ಯಾವ. ಅದು ಒಂದೊಂದು ಹೇಳ್ಕೋತ ಕುಂದ್ರಪ್ಪ ಅಂದ್ರೆ ಒಂದು ತಿಂಗಳೂ ಸಾಲೋದಿಲ್ಲ, ಅಷ್ಟು ಪವಾಡ ಅದಾವ್ರಿ. ನಮ್ಮ ಮುಂಬೈ ಭಕ್ತರು ಬರೀ ನಾವು ಹೇಳಿದ್ರೆ ನಮ್ಮ ಅಜ್ಜವ್ರು ಅದಾರಪ್ಪ ಅಂದ್ರೆ ನಮ್ಮ ಕೂಡ 25-30 ವರ್ಷಲಿಂತ ಅವರು ರೆಗ್ಯುಲರ್ ಒಂದು 30, 35, 40 ಮನೆ ಬರ್ತೀವಿ ಮಂದಿ. ಬಂದು ನಾವು ಅಜ್ಜವ್ರ ಸೇವೆ ಮಾಡಿ ನಮ್ಮದು.
ಕೋವಿಡ್ ಬಳಿಕ ಅದ್ದೂರಿ ಜಾತ್ರೆ ನಡೆದಿದ್ದು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದಾರೆ. ನಿತ್ಯವೂ ಏನಿಲ್ಲವೆಂದರೂ 10ರಿಂದ 20 ಸಾವಿರ ಭಕ್ತರು ಪ್ರಸಾದ ಸ್ವೀಕರಿಸಿದ್ದಾರೆ. ಅದರಲ್ಲೂ ರಥೋತ್ಸವದ ದಿನ ಕಾಲಿಡಲು ಆಗದಷ್ಟು ಭಕ್ತರು ಅಜ್ಜನ ಪ್ರಸಾದ ಸೇವಿಸಿ ಭಕ್ತಿಯ ಪರಾಕಾಷ್ಠೆಯನ್ನ ಮೆರೆದಿದ್ದಾರೆ. ಹಿರಿಯ ಸ್ವಾಮೀಜಿಗಳ ಗರಡಿಯಲ್ಲಿ ಬೆಳೆಯುತ್ತಿರುವ ಶ್ರೀ ಖಾಸ್ಗತ ಮಠದ ಪೀಠಾಧಿಪತಿ ಸಿದ್ಧಲಿಂಗ ದೇವರು ಮಠದ ಆಗುಹೋಗುಗಳನ್ನು ಸಮರ್ಥವಾಗಿ ನಡೆಸಿಕೊಂಡು ಹೋಗುತ್ತಿದ್ದಾರೆ.
ಕಳೆದ 2 ವರ್ಷದಿಂದ ನಮಗೆಲ್ಲ ಗೊತ್ತೇ ಇದೆ, ಈ ಕೋವಿಡ್ ಇರುವ ಕಾರಣ ಯಾವುದೇ ರೀತಿಯ ಜಾತ್ರಾ ಮಹೋತ್ಸವನ ನಾವು ಕಾನೂನಿನ ವಿರುದ್ಧವಾಗಿ ಹೋಗಲಿಲ್ಲ. ಆದರೆ ಈಗ ಈ ವರ್ಷ ನಮ್ಗೆ ಸುವರ್ಣ ಅವಕಾಶ ದೊರಕಿದೆ. ಖಾಸ್ಗತನ ಭಕ್ತರು ಎಷ್ಟು ಶ್ರೀಮಂತರು ಅಂದರೆ, ಖಾಸ್ಗತನ ಭಕ್ತರು ಎಷ್ಟು ಶ್ರೀಮಂತರಪ್ಪ ಅಂತಂದ್ರೆ ಬೆಳ್ಳಿ ರಥದ ಮೇಲೆ ಸಹಿತ ನಮ್ಗೆ ಮೆರವಣಿಗೆ ಮಾಡಿಸ್ತಾರ, ದೊಡ್ಡ ತೇರಿನೊಳಗೆ ಕೂರಿಸ್ಕೊಂಡು ತಾವು ಎಳಿತಾರ. ಅಲ್ಲಿ ಕೂತಿದ್ದೀವಿ ನಾವು ದೊಡ್ಡವರಲ್ಲ, ನಮ್ಮನ್ನು ಕೂರು ಹಂಗೆ ಮಾಡಿದಾರಲ್ಲ ಭಕ್ತರು, ಅವರು ಬಹಳ ದೊಡ್ಡವರು. ನಿತ್ಯವೂ ಸಹಿತ ಸಾವಿರಾರು ಭಕ್ತಾದಿಗಳು ಇಲ್ಲಿ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಕತ್ತಾರ. ಹಳ್ಳಿ ಹಳ್ಳಿಗಳಿಂದ ಟ್ರ್ಯಾಕ್ಟರ್ ಗಂಟಲೆ ರೊಟ್ಟಿಯನ್ನು ತಗೊಂಬಂದು ಇಲ್ಲಿ ಒಗೆದು ಎಸೆದು ಮಾಡಿ ಏನಿಲ್ರಿ ಮುತ್ತೆ ಎಲ್ಲ ನಿಮ್ಮದೇ ಅಂತಂದು ಅದನ್ನು ಆ ಒಂದು ಪ್ರೀತಿಯ ಭಕ್ತಿಯ ಮನೋಭಾವನೆಯಲ್ಲಿ ಉಂಟು ಮಾಡಕತ್ತಾರ. ಅಂತಹ ಭಕ್ತರನ್ನು ಪಡೆದಿರುವಂಥ ಖಾಸ್ಗತ ಮಠ ನಿಜಕ್ಕೂ ಬಹಳ ಪುಣ್ಯವಂತದಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇಂತಹ ಭಕ್ತಿಯ ಪರಂಪರೆ, ಇಂತಹ ಪ್ರೀತಿಯ ಪರಂಪರೆ ಸದಾ ಈ ಮಠದ ಮ್ಯಾಗ ಎಲ್ಲರದು ಇರಲಿ. ಎಲ್ಲರೂ ಕೂಡ ಪ್ರಸಾದ ಸ್ವೀಕಾರ ಮಾಡಿ ಆ ಅಜ್ಜನ ಕೃಪೆಗೆ ಎಲ್ಲರೂ ಕೂಡ ಪಾತ್ರರಾಗ್ರಿ. ಅಜ್ಜನ ಜಾತ್ರೆಯನ್ನು ಐತಿಹಾಸಿಕದೊಳಗೆ, ಇತಿಹಾಸದೊಳಗೆ ಸುವರ್ಣ ಅಕ್ಷರದೊಳಗೆ ಬರೆದಿಡುವಂತಹ ದಿವಸಗಳು ಇನ್ನೇನು ಬರಲಿವೆ. ಅದಕ್ಕೆಲ್ಲ ಬರಲಿಕ್ಕೆ ಕಾರಣ ಮೂಲಭೂತರು ಯಾರು ಅಂದ್ರೆ ಘಟ ಅಲ್ಲ, ಸ್ವಾಮಿ ಅಲ್ಲ, ಭಕ್ತರೇ ಅದಕ್ಕೆ ಮೂಲ ಕಾರಣೀಭೂತರು ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಭಕ್ತರಿಂದ ಈ ಮಠ ಬೆಳೆದಿದೆ. ಈ ಮಠವನ್ನು ಕಟ್ಟಿರೋದು ಸುಮ್ಮನೆ ಇಟ್ಟಿಗೆಗಳಿಂದ ಅಷ್ಟೇ ಅಲ್ಲ, ಈ ಮಠ ಕಟ್ಟಬೇಕಾದ್ರೆ ಮೂಲ ಭಕ್ತರ ಭಕ್ತಿನೇ ಬಹಳ ಶ್ರೇಷ್ಠವಾದದ್ದು ಅನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿ ಕಸ ಹುಡ್ಕೊಂಡ್ ಭಕ್ತಿನೂ ಅಷ್ಟೇ ದೊಡ್ಡದದ, ಕಳಸ ಕೊಡೋನ್ ಭಕ್ತಿನೂ ಕೂಡ ಅಷ್ಟೇ ದೊಡ್ಡದದ. ಇಬ್ಬರು ಭಕ್ತಿ ಕೂಡ ಬಹಳ ಅದ್ಭುತವಾಗಿ ಅದ. ಆ ಭಕ್ತಿಯಿಂದ ಭಕ್ತಿಗೆ ಇನ್ನೊಂದು ಹೆಸರನ್ನೇ ಖಾಸ್ಗತ ಮಠವಾಗಿ ಇಡೀ ಜಗತ್ತಿಗೆ ಸಾರ್ತಾ ಇದೆ ಅನ್ನುವಂಥ ಮಾತನ್ನು ನಾನು ಹೇಳ್ತೀನಿ.
ಅದ್ಧೂರಿಯಾಗಿ ಜರುಗಿದ ರಥೋತ್ಸವ. ಖಾಸ್ಗತೇಶ್ವರ ರಥೋತ್ಸವದಂದು ಭಕ್ತರು ಉತ್ತತ್ತಿ ಬಾಳೆಹಣ್ಣು ರಥಕ್ಕೆ ಸಮರ್ಪಿಸಿ ತಮ್ಮ ಭಕ್ತಿ ತೋರ್ಪಡಿಸಿದರು.
ಬಟ್ ಈ ಸಿದ್ಧಲಿಂಗ ದೇವರ ನೇತೃತ್ವದಲ್ಲಿ ಸಾವಿರಾರು ಸಂಖ್ಯೆಯಿಂದ ಇಂಥ ಸತತ ಒಂದು 5 ದಿವಸಗಳ ನಂತರ ಮಳೆ ನಡೀತಾ ಇದೆ. ಆ ಮಳೆಯಲ್ಲಿಯೂ ಈ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಭಕ್ತರು ಈ ಜಾತ್ರೆಯನ್ನು ಮಳೆಯಲ್ಲೇ ಆಚರಣೆ ಮಾಡುವುದು ಒಂದು ವಿಶೇಷತೆ. ಈ ನಮ್ಮ ಬಿಜಾಪುರ ಡಿಸ್ಟಿಕ್ಕಿನಲ್ಲಿ ಒಂದು ನಡೆದಾಡೋ ದೇವರ ಸ್ವರೂಪಿಯಾಗಿರುವಂಥ ನಮ್ಮ ಖಾಸ್ಗತ ಮಠ. ಈ ಖಾಸ್ಗತ ಮಠಕ್ಕೆ ಎಲ್ಲರೂ ಬಂದೀರಿ, ಪ್ರಸಾದ ಸ್ವೀಕರಿಸಿ ಮಾಡಿ ಹಬ್ಬ ಈ ಜಾತ್ರಾವನ್ನು ಸಂಭ್ರಮದಿಂದ ಆಚರಣೆ ಮಾಡಿ.
ಈ ವೇಳೆ ಪಿಎಸ್ಐ ವಿನೋದ್ ದೊಡ್ಮನಿ, ಮುದ್ದೇಬಿಹಾಳ ಪಿಎಸ್ಐ ರೇಣುಕಾ ಜಕನೂರ್ ಹಾಗೂ ಪೊಲೀಸರು ಭಾರಿ ಬಿಗಿ ಭದ್ರತೆಯಲ್ಲಿ ರಥೋತ್ಸವ ನಡೆಯುವಂತೆ ನೋಡಿಕೊಂಡಿದ್ದಾರೆ. Bureau report, Janara Koogu news, Talikoti.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.